ಎಲ್ಲರಿಗೂ ನಮಸ್ಕಾರ. ಇಂದು ಈ ವಿಡಿಯೋದಲ್ಲಿ ನಿಮಗೆ ಕನಗ್ರಾಮ್ ಎಂಬ ಒಂದು ಹೊಸ ಟೂಲ್ ಬಗ್ಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಮೊದಲಿಗೆ ನೀವು ಆ ಅಪ್ಲಿಕೇಶನ್ನ ಓಪನ್ ಮಾಡ್ಕೋಬೇಕು.
ಕನಗ್ರಾಮ್ ಅಪ್ಲಿಕೇಶನ್ ಅನ್ನು ರಾಸ್ಬೆರಿ ಪೈ ಹಾಗೂ ಉಬಂಟು ಸಿಸ್ಟಮಲ್ಲಿ ಹೇಗೆ ಓಪನ್ ಮಾಡೋದು ತಿಳಿಸ್ಕೊಡ್ತಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ವಾ, ಇದು ರಾಸ್ಬೆರಿ ಪೈ. ಮೇಲೆ ಎಡಭಾಗದಲ್ಲಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಎಜುಕೇಷನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಕನಗ್ರಾಮ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಕನಗ್ರಾಮ್ ಅಪ್ಲಿಕೇಶನ್ ಇಂಟರ್ಫೇಸ್ ಈ ರೀತಿಯಾಗಿ ಕಾಣಿಸುತ್ತೆ. ಈ ಇಂಟರ್ಫೇಸ್ ನಿಮಗೆ ರಾಸ್ಬೆರಿ ಪೈ ಹಾಗೂ ಉಬಂಟು ಅಲ್ಲಿ ಯಾವುದೇ ಥರದ ಚೇಂಜಸ್ ಇರಲ್ಲ, ಸಿಮಿಲರ್ ಇರುತ್ತೆ. ಈಗ ಉಬಂಟು ಸಿಸ್ಟಮಲ್ಲಿ ಹೇಗೆ ಓಪನ್ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಿದ್ದೀನಿ.
ಇಲ್ಲಿ ಶೋ ಅಪ್ಲಿಕೇಶನ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಸರ್ಚ್ ಬಾರಲ್ಲಿ ಕನಗ್ರಾಮ್ ಅಂತೇಳಿ ಟೈಪ್ ಮಾಡಿ ನೀವು ಆ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಮಕ್ಕಳೇ, ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ವಾ, ಇದು ಕನಗ್ರಾಮ್ ಇಂಟರ್ಫೇಸ್. ಈ ಟೂಲಿಂದ ನಿಮಗೆ ಸಾಕಷ್ಟು ಇಂಗ್ಲೀಷ್ ಪದಗಳ ಪರಿಚಯ ಆಗುತ್ತೆ ಹಾಗೂ ನಿಮ್ಮ ಇಂಗ್ಲೀಷ್ ವೊಕ್ಯಾಬುಲರಿ ಕೂಡ ಇಂಪ್ರೂವ್ ಆಗುತ್ತೆ. ಇಂಗ್ಲೀಷ್ ಮಾತಾಡಲು ಕಷ್ಟ ಅನಿಸುತ್ತೆ, ಹೌದಲ್ವಾ? ಯಾಕಂತ ಹೇಳಿದ್ರೆ ನಮಗೆ ಪದಗಳ ಪರಿಚಯ ಕಡಿಮೆ ಇರೋದ್ರಿಂದ ಹಾಗನ್ಸುತ್ತೆ. ಸೊ ನೀವು ಇಲ್ಲಿ ಹೊಸ ಹೊಸ ಪದಗಳ ಪರಿಚಯವನ್ನು ಕೂಡ ಮಾಡ್ಕೋಬೋದು ಹಾಗೂ ಈ ಟೂಲ್ನ ನೀವು ಗೇಮ್ ರೀತಿಯಾಗೂ ಕೂಡ ಬಳಸ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ವಾ ನಿಮಗೆ ವರ್ಡ್ ಕ್ಯಾಪಿಟಲ್ಸ್ ಅಂತೇಳಿ, ಇದು ಒಂದು ಕೆಟಗರಿ. ಈ ರೀತಿಯಾಗಿ ನಿಮಗೆ ಬೇರೆ ಬೇರೆ ಕೆಟಗರಿ ಕೂಡ ಬರ್ತಾ ಹೋಗುತ್ತೆ. ನೋಡ್ಬೋದು, ಇಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಿದೆಯಲ್ವಾ, ನೆಕ್ಸ್ಟ್ ವೊಕ್ಯಾಬ್ಯುಲರಿ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡ್ತಾ ಹೋದರೆ ನೀವು ನೋಡ್ಬೋದು ಅನಿಮಲ್ಸ್, ಕ್ಲಾತಿಂಗ್, ಕಂಪ್ಯೂಟರ್, ಕರೆನ್ಸಿ, ಈ ರೀತಿಯಾಗಿ ನಿಮಗೆ ಬೇರೆ ಬೇರೆ ಕೆಟಗರೀಸ್ ಇಲ್ಲಿ ಬರ್ತಾ ಹೋಗುತ್ತೆ. ಇದಾದ ನಂತರ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನಂಬರ್ಸ್ ಅಂತ ಕೆಟಗರಿ ಇದೆ. ಅದ್ರ ಕೆಳಗೆ ನಿಮಗೆ ಸ್ವಲ್ಪ ಲೆಟರ್ಸ್ ಕ ಅದಲು ಬದಲು ಆಗಿರುತ್ತೆ. ಇದನ್ನು ನೀವು ಸರಿಯಾದ ರೂಪಕ್ಕೆ ಜೋಡಣೆ ಮಾಡಬೇಕು. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಕೆಳಗೆ ಒಂದು ಬಲ್ಬ್ ಶೇಪಿನ ಸಿಂಬಲ್ ಕೊಟ್ಟಿದ್ದಾರೆ. ಅಂದರೆ ಇದು ಶೋ ಹಿಂಟ್ ಅಂತ ಬರುತ್ತೆ ನೋಡಿ ಇಲ್ಲಿ. ಇದನ್ನು ಕ್ಲಿಕ್ ಮಾಡಿದರೆ ನೀವು ನಿಮಗೆ ಇಲ್ಲಿ ಪಕ್ಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಹಿಂಟ್ ತೋರಿಸುತ್ತೆ. ಆಗ ನೀವು ಆ ಪದ ಏನು ಅನ್ನೋದನ್ನು ನೀವು ಕಂಡುಹಿಡಿಬೋದು. ಇಲ್ಲಿ ನೀವು ಒಂದು ಬೇಸಿಕ್ ಸೆಟ್ಟಿಂಗ್ಸ್ ಮಾಡ್ಕೋಬೇಕು. ಇಲ್ಲಿ ಕಾನ್ಫಿಗರ್ ಅಂತ ಇದೆಯಲ್ವಾ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಆಟೋ ಹೈಡ್ ಹಿಂಟ್ಸ್ ಅಂತ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಇದನ್ನು ನೈನ್ ಸೆಕೆಂಡ್ಸಿಗೆ ಸೆಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಹಿಂಟನ್ನು ತುಂಬ ಹೊತ್ತು ನೋಡಲು ಸಹಾಯ ಆಗುತ್ತೆ. ಸೆಟ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಓಕೆ ಅಂತ ಕೊಡಿ. ನೋಡಿ, ಈಗ ಇಲ್ಲಿ ಹಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಏನು ಸಾವಿರ ಅಂದರೆ ತೌಸಂಡ್ ಅಂತೇಳಿ ನಾವು ಕಂಡುಹಿಡಿಬೋದು, ಹೌದಾ? ಇದನ್ನು ನೀವು ಇಲ್ಲಿ ನಿಮ್ಮ ಮೌಸ್ ಮುಖಾಂತರನೂ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಇಲ್ಲಿ ತೌಸಂಡ್, ಅದನ್ನು ನೀವು ನಿಮ್ಮ ಮೌಸ್ ಸಹಾಯದಿಂದ ಕ್ಲಿಕ್ ಮಾಡ್ತಾ ಹೋದರೆ.
ನಿಮಗೆ ಆ ವರ್ಡ್ ಜೋಡಣೆ ಮಾಡ್ಬೋದು. ಹಾಗೂ ನಿಮ್ಮ ಕೀಬೋರ್ಡ್ ಮುಖಾಂತರನೂ ಕೂಡ ನೀವು ಇದನ್ನು ಟೈಪ್ ಮಾಡಿ ನೋಡ್ಬೋದು. ಈಗ ನೋಡಿ, ಇಲ್ಲಿ ಶೋ ಇಂಟ್ ಅಂತೇಳಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಇಂಟ್ ತೋರಿಸ್ತಾ ಹೋಗುತ್ತೆ. ನಿಮಗೆ ಅದು ಹಿಂಟ್ ಏನಾದರೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಪಕ್ಕದಲ್ಲಿ ಇದೆಯಲ್ವಾ ರಿವೀಲ್ ವರ್ಡ್ ಅಂತ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅದು ಏನು ವರ್ಡ್ ಅನ್ನೋದು ನಿಮಗೆ ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ಏನಾದರೂ ಬೇರೆ ವರ್ಡ್ನ ನೋಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಣಿಸ್ತಿದೆಯಲ್ವಾ ನೆಕ್ಸ್ಟ್ ಅನಾಗ್ರಾಮ್ ಅಂತೇಳಿ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಬೇರೆ ವರ್ಡ್ಸ್ ಬರ್ತಾ ಹೋಗುತ್ತೆ. ನೋಡಿ, ಇಲ್ಲಿ ಬರ್ತಾ ಹೋಗುತ್ತೆ, ಹೌದಾ? ನೀವು ಇದನ್ನು ನಿಮ್ಮ ಕೀಬೋರ್ಡ್ ಮುಖಾಂತರ ಲೆಟರ್ಸ್ನ ಟೈಪ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಶೋ ಹಿಂಟ್ ಅಂತೇಳಿ ಕ್ಲಿಕ್ ಮಾಡಿ ನಿಮಗೆ ಆ ಇನ್ ಲೆಟರ್ ಅಥವಾ ವರ್ಡ್ ಏನು ಅನ್ನೋದನ್ನು ನಿಮಗೆ ಗೊತ್ತಾದ ನಂತರ ಇಲ್ಲಿ ನಿಮ್ಮ ಕೀಬೋರ್ಡಲ್ಲಿ ಕ್ಲಿಕ್ ಮಾಡ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಒಂದೊಂದೇ ವರ್ಡ್ ಯಾವುದು ಅನ್ನೋದನ್ನು ನೀವು ಟೈಪ್ ಮಾಡಿದರೆ ನಿಮಗೆ ಅದು ವರ್ಡ್ನ ಜೋಡಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೂ ಈ ಟೂಲ್ನ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಗೇಮ್ ರೀತಿಯಾಗಿ ಆಟ ಆಡ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಎಡಗಡೆ ಕಾಣಿಸ್ತಿದೆಯಲ್ವ ಚೇಂಜ್ ಮೋಡ್ ಅಂತೇಳಿ, ನೀವು ಇಲ್ಲಿ ಸೆಟ್ ಮಾಡ್ಕೋಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಈ ಟೂಲ್ನ ಇಂದ ಆಟ ಆಡ್ಬೋದು. ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಬಂತಲ್ವ ಫಸ್ಟ್ ಪ್ಲೇಯರ್ ಅಂತೇಳಿ, ಅಂದರೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಆಟ ಆಡ್ಬೋದು. ಅದಕ್ಕೋಸ್ಕರ ನೀವು ಇಲ್ಲಿ ಟೈಮರ್ ಕೂಡ ಸೆಟ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಸ್ಟಾರ್ಟ್ ಟೈಮರ್ ಅಂತೇಳಿ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಟೈಮ್ ಬರುತ್ತೆ. ಅಷ್ಟರೊಳಗೆ ನೀವು ಈ ಏನು ಈ ವರ್ಡು ಅನ್ನೋದನ್ನು ನೀವು ಕಂಡುಹಿಡಿಬೇಕು. ನೀವು ಕಂಡುಹಿಡಿಯಲಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ಟೈಮ್ ಹಿಂಡಾದ ನಂತರ ನಿಮಗೆ ನೆಕ್ಸ್ಟ್ ನಿಮ್ಮ ಫ್ರೆಂಡ್ಸ್ ನಿಮ್ಮ ಜೊತೆ ಯಾರು ಆಟ ಆಡ್ತಿರ್ತಾರಲ್ವ ಅವ್ರ ಟರ್ನ್ ಬರುತ್ತೆ. ನೋಡಿ, ಇಲ್ಲಿ ಫಸ್ಟ್ ಆಡ್ತಿದ್ವಲ್ಲ, ಫಸ್ಟ್ ಪ್ಲೇಯರ್ ಟರ್ನ್ ಮುಗೀತು. ಈಗ ನೆಕ್ಸ್ಟ್ ಸೆಕೆಂಡ್ ಪ್ಲೇಯರ್ ಟರ್ನ್ ಬರುತ್ತೆ. ಆಗ ಅವರು ಯಾವುದು ಇದು ವರ್ಡ್ ಅಂತೇಳಿ ಕಂಡುಹಿಡಿತಾ ಹೋಗ್ಬೋದು. ಅದಕ್ಕೆ ನಿಮಗೆ ಇಲ್ಲಿ ಸ್ಕೋರ್ ಕೂಡ ಬರ್ತಾ ಹೋಗುತ್ತೆ. ಗೇಮ್ ಮುಗಿದ ನಂತರ ನೀವು ಯಾರು ವಿನ್ ಆದರು ಅನ್ನೋದನ್ನು ಕೂಡ ನೀವು ಇಲ್ಲಿ ಸ್ಕೋರ್ ಮುಖಾಂತರ ನೋಡ್ಬೋದು. ಈ ರೀತಿಯಾಗಿ ನೀವು ಇದನ್ನು ಗೇಮ್ ರೀತಿಯಾಗಿ ಕೂಡ ಬಳಸ್ಕೊಂಡು ಆಟ ಆಡ್ಬೋದು. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ವಾ ಇಲ್ಲಿ ಕ್ವಿಟ್ ಸಿಂಬಲ್ ಅಂತ, ಈ ಅಪ್ಲಿಕೇಶನ್ ನೀವೇನಾದರೂ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕ್ವಿಟ್ ಅನ್ನೋದ್ರ ಮೇಲೆ ಕ್ಲೋಸ್ ಮಾಡಿದ್ರೆ ಆ ಅಪ್ಲಿಕೇಶನ್ ಏನಾಗುತ್ತೆ, ಕ್ಲೋಸ್ ಆಗುತ್ತೆ.
ಈ ರೀತಿಯಾಗಿ ನೀವು ಹೊಸ ಹೊಸ ಇಂಗ್ಲಿಷ್ ಪದಗಳನ್ನು ಈ ಅಪ್ಲಿಕೇಶನ್ ಮುಖಾಂತರ ಕಲಿಬೋದು. ನಿಮ್ಮ ಕಲಿಕೆಗೆ ಸುಲಭ ಮಾಡಲಿಕ್ಕೆ ನಾವು ಈ ವರ್ಡ್ಸ್ನೆಲ್ಲ ಒಂದು ಕಡೆ ಲಿಸ್ಟ್ ಮಾಡಿ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಕಾಣಿಸ್ತಿದೆಯಲ್ವಾ ನಿಮಗೆ, ನಿಮ್ಮ ಕಂಪ್ಯೂಟರಲ್ಲಿ ಈ ರೀತಿಯಾಗಿ I L P ಅಂತೇಳಿ ಒಂದು ಫೋಲ್ಡರ್ ಇರುತ್ತೆ. ಆ ಫೋಲ್ಡರ್ ಮೇಲೆ ಡಬಲ್ ಕ್ಲಿಕ್ ಮಾಡಿದರೆ ಇಲ್ಲಿ ಈ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಆಗ ನೀವು ಇಲ್ಲಿ ಕನಗ್ರಾಮ್ ಅಂತ ಇದೆ ನೋಡಿ, ಇಲ್ಲಿ ನೀವು ಈ ಫೋಲ್ಡರ್ ಮೇಲೆ ಡಬಲ್ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಕನಗ್ರಾಮ್ ವರ್ಡ್ಸ್ ಲಿಸ್ಟ್ ಅಂತೇಳಿ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ. ಅಲ್ಲಿ ನೀವು ಡಬಲ್ ಕ್ಲಿಕ್ ಮಾಡಿ ನೋಡ್ಬೋದು.
ಉದಾಹರಣೆಗೆ ಇಲ್ಲಿ ಅನಿಮಲ್ಸ್ ಅಂತೇಳಿ ಒಂದು ಕೆಟಗರಿದು ಹಿಂಟ್, ಅಲ್ಲಿ ಅಪ್ಲಿಕೇಶನ್ ನೀವು ಯೂಸ್ ಮಾಡಬೇಕಾದ್ರೆ ನಿಮಗೆ ಇದು ಹಿಂಟ್ ಬರುತ್ತಲ್ವಾ, ಆ ಹಿಂಟ್ನ ನಾವು ನಿಮಗೆ ಅರ್ಥ ಆಗಲಿಕ್ಕೆ ಸುಲಭವಾಗಿ ಸುಳಿವು ಅಂತೇಳಿ ಕನ್ನಡದಲ್ಲಿ ಕೂಡ ಕೊಟ್ಟಿದ್ದೀವಿ. ಪಕ್ಕದಲ್ಲೇ ಅದು ಯಾವುದು ವರ್ಡ್ ಅಂತಲೂ ಕೂಡ ಕೊಟ್ಟಿದ್ದೀವಿ. ಈ ರೀತಿಯಾಗಿ ನೀವು ನೋಡಿಕೊಂಡು ಪದಗಳನ್ನು ಕಲಿಬೋದು. ಕಾಣಿಸ್ತಿದೆಯಲ್ವಾ? ಈ ರೀತಿಯಾಗಿ ಕೆಟಗರೀಸ್ನ ಕೊಟ್ಟಿದ್ದೀವಿ, ನೀವು ಕಲಿತಾ ಹೋಗ್ಬೋದು. ಧನ್ಯವಾದಗಳು.